ಎಲ್ರಿಗೂ ನನ್ನ ನಮಸ್ಕಾರ. ನನ್ನ ಹೆಸರು ಮೌರ್ಯಾನಿ. ನಾನು ತೆಲುಗುಲಿ ಒಂದು 15 ಮೂವೀಸ್ ಮಾಡಿದ್ದೀನಿ. ಒಂದು 3 ಇಯರ್ಸಿಂದ ಕನ್ನಡದಲ್ಲಿ ಒಂದು ಒಳ್ಳೆ ಮೂವಿ ಮಾಡಬೇಕು ಅಂತ ತುಂಬ ವೇಟ್ ಮಾಡ್ತಾಯಿದ್ದೆ. ತುಂಬ ಸ್ಕ್ರಿಪ್ಟ್ಸ್ ಎಲ್ಲ ಕೇಳಿದೆ, ಯಾವುದೂ ಇಷ್ಟ ಆಗಿಲ್ಲ. ಶಶಾಂಕ್ ಅಣ್ಣ ಜೊತೆ ಒಂದು 4 ಇಯರ್ಸಿಂದ ಪ್ಲ್ಯಾನ್ ಇತ್ತು ಒಂದು ಒಳ್ಳೆ ಮೂವಿ ಮಾಡಬೇಕು ಅಂತ. ಅದಿವಾಗ ಒಂದು ಒಳ್ಳೆ ಮೂವಿ ಒಂದು ಕಾರ್ಯರೂಪಕ್ಕೆ ಬಂದಿದೆ. ಆಲ್ರೆಡಿ ನಾವು ಒಂದು ಶೆಡ್ಯೂಲ್ ಕಂಪ್ಲೀಟ್ ಮಾಡಿದ್ದೀವಿ. ಇದರಲ್ಲಿ ನನ್ನ ಕ್ಯಾರೆಕ್ಟ್ರ್ ಬಂದುಬಿಟ್ಟು ಒಂದು ಚಾಲೆಂಜಿಂಗ್ ಕ್ಯಾರೆಕ್ಟ್ರು, ಒಂದು ಬಬ್ಲಿ ಕ್ಯೂಟ್ ಕ್ಯಾರೆಕ್ಟ್ರು, ಒಂದು ತಾತ ಮೊಮ್ಮಗಳ ಬಾಂಡಿಂಗ್ ಇರ್ಬೋದು, ಇಲ್ಲ ಹೀರೋ ಜೊತೆ ಒಂದು ಬಾಂಡಿಂಗ್ ಇರ್ಬೋದು. ಸೊ ಒಂದು ಒಳ್ಳೆ ಚಾಲೆಂಜಿಂಗ್ ಕ್ಯಾರೆಕ್ಟ್ರು. ನನಗೆ ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಶಶಾಂಕ್ ಅಣ್ಣಗೆ ಹಾಗೂ ವೆಂಕಟ್ ಸರ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.